ಹಲೋ, ಯಾರಣ್ಣ?
ಸರ್ ನಮಸ್ತೆ, ದೀಪಕ್ ಅಂತ.
ಹೇಳಿ ಸರ್, ಹೇಳಿ.
ಯೂಟ್ಯೂಬರ್ ನಂಬರ್ ಸಿಕ್ತು.
ಹೇಳಿ ಸರ್.
ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದೀರಾ
Thank you sir, thank you.
ಧರ್ಮಸ್ಥಳದ ವಿಷಯದಲ್ಲಿ.
ಹೌದು ಸರ್, ಹೌದು ಹೌದು.
ಮೀಡಿಯಾ, ಕರ್ನಾಟಕದ ಮೀಡಿಯಾದವರೆಲ್ಲ ಪೇಮೆಂಟ್ ಗಿರಾಕಿಗಳಾಗ್ಬಿಟ್ಟು ಏನಾದ್ರು ಸತ್ತೋಗ್ಬಿಟ್ಟವ್ರ, ಸೂಸೈಡ್ ಮಾಡ್ಕೊಬಿಟ್ಟಿದಾರ?
ಜನಗಳು ತಿಳ್ಕೊಬೇಕು ಸರ್, ನಾವೇನೇ ಮಾತಾಡಂಗಿಲ್ಲ ಅವ್ರ ಬಗ್ಗೆ. ಏನಾದ್ರು ಇವರಿಗೆ ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ರೆ ಅದನ್ನ ಸ್ಟಾಪ್ ಮಾಡ್ತಿದ್ರು, ಕೊಡ್ಲಿಲ್ಲ ಅಲ್ಲ.
ಪೇಮೆಂಟ್ ಗಿರಾಕಿಗಳು ಸರ್ ಇವರೆಲ್ಲ. ಕರ್ನಾಟಕದಲ್ಲಿರೋ ಮೀಡಿಯಾದವರೆಲ್ಲ ಪೇಮೆಂಟ್ ಗಿರಾಕಿಗಳು. ಇವತ್ತು ಹೋಗಿ ಒಂದ್ ಸರೆಂಡರ್ ಆಗೋನೆ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ,
ಹ್ಞೂ ಸರ್, ಹ್ಞೂ ಸರ್,
ಮಾಡ್ದವನು.
ಇದೆಂತಹ ದುರ್ವಿಧಿ.
ಹೌದು ಸರ್, ಹೌದು ಹೌದು.
ಇವ್ರುಗಳು ಒಬ್ಬ ನ್ಯಾಷನಲ್ ಮೀಡಿಯಾದವನು ಹೋಗೋಣ ಸರ್ ಅಲ್ಲಿ.
ಇದೆ ಸರ್ ನಮಗೆ ಬರ್ತಾ ಇರೋದು ಕೋಪ. ಈಗ ಅದೇ ವಿಡಿಯೋನ ಅಪ್ಡೇಟ್ ಮಾಡ್ತಾ ಇದೀನಿ ಸರ್, ನಾನು ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇದೀನಿ ಸರ್.
ಪೇಮೆಂಟ್ ನಾನ್ ಬೇಕಾದ್ರೆ ಮಾತಾಡೋದನ್ನ ವಾಯ್ಸ್ ರೆಕಾರ್ಡ್ ಹಾಕಿ. ಪೇಮೆಂಟ್ ಗಿರಾಕಿಗಳು ಇವರೇ ಪ್ರತ್ಯಕ್ಷವಾಗಿ ದರ್ಶನ್ ಮಾಡ್.
ಹ್ಞೂ ಸರ್, ಹೌದು ಸರ್. ಸರ್ ಇವಾಗ ನೋಡಿ ಪಾಪ ವಯ್ಯ ಬಂದಿದ್ದಾನೆ, ಅದನ್ನ ಒಂದು ಸೆಕೆಂಡ್ ಸಮೇತ ಯಾವ ಚಾನಲ್ ಅಲ್ಲಿ ಬಂದಿಲ್ಲ ಸರ್.
ಹಾ ಸರಿನಾ, ನಿಜ ಹೇಳ್ತೀನಿ ಸರ್, ನಮ್ಮ ರಾಜ್ಯದ ಮೀಡಿಯಾಗಳು ಯಾವನಾದ್ರೂ ಒಬ್ಬ ಮುಸ್ಲಿಮ್ಸ್ ಅವನು, ಅವನು ನಮ್ ದೇಶದವನೇ, ಯಾವ್ದೋ ಒಂದ್ ಹುಡ್ಗಿನ್ ರೇಗಿಸ್ಬಿಟ್ಟ, ಅತ್ತೆ ಸೊಸೆ ಜಗಳ ಆಡ್ಬಿಟ್ರು,
ಹ್ಮ್ ಸರ್. ಹ್ಮ್ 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 ರಿಪೀಟ್ ರಿಪೀಟ್ ಟೆಲಿಕಾಸ್ಟ್ ಸರ್ ಅದು.
ಬೆಳಗಿನ ಸಂಜೆವರೆಗೂ ಟೆಲಿಕಾಸ್ಟ್. ಮಾನ ಮರ್ಯಾದೆ ಇಲ್ವಾ ಸರ್ ಇವ್ರಿಗೆ, ಮೀಡಿಯಾದವ್ರಿಗೆ?
ನೋಡಿ ಇಲ್ಲಿ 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 ನೋಡಿ ಸರ್, ಪಾಪ ಆ ವಯ್ಯ ಪಾಪ 100-150 ಕೊಲೆ ಆಗಿರ್ತಕ್ಕಂಥದ್ನ ಅನಾಮಿಕ ಶವಗಳನ್ನ ತಗೊಂಡು ಊತಿರ್ತಕ್ಕಂಥ ವ್ಯಕ್ತಿ ಸರ್.
ಮಾಡ್ಲಿ ಇವ್ರಿಗೆ ವರ್ಷಕ್ಕೆ ಒಂದಕ್ಕೆ 6 ಕೋಟಿ ರೂಪಾಯಿ ಹೋಯ್ತೆ, 5 ಕೋಟಿ ರೂಪಾಯಿ ಹೋಯ್ತೆ ಅನ್ಕೊಂಡು ಇವ್ರುಗಳು ಮಾಡ್ದ ಕೂತ್.
ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್,
ಇವತ್ತಿನ ದಿನ ಹೋಗ್ಲಿ, ಯಾವನಾದ್ರು ಮುಸ್ಲಿಮ್ಸ್ ಹುಡ್ಗ ಒಂದ್ ಹುಡ್ಗ ಹುಡ್ಗಿನ್ ರೇಗಿಸ್ಬಿಡ್ಲಿ, ಹಾಕೊಂಡ್ ಪಾಪ ಅವನು ನರ್ಕ ತೋರ್ಸೋರ್ಗು ಬಿಡಲ್ಲ ಇವ್ರು.
ಹ್ಞೂ ಸರ್. ಹ್ಮ್ ಹ್ಮ್ ಬಿಡಲ್ಲ ಸರ್, ಬಿಡಲ್ಲ ಬಿಡಲ್ಲ.
ಅವನ್ ಆತ್ಮಹತ್ಯೆ ಮಾಡ್ಕೋಬೇಕು,
ಹೌದು ಸರ್, ಹೌದು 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 ಹೌದು.
ಅಲ್ಲಿವರೆಗೂ ಮೀಡಿಯಾದವ್ರು ಬಿಡಲ್ಲ.
ಬಿಡಲ್ಲ ಸರ್, ಬಿಡಲ್ಲ.
ಹಾ,
ಅಲ್ಲ ಸರ್, ಇವಾಗ್ಲಾದ್ರೂ ಗೊತ್ತಾಗುತ್ತಲ್ಲ ಸರ್, ಈ ನಮ್ಮ ಕರ್ನಾಟಕ ಜನತೆ ಗೊತ್ತಾಗುತ್ತಲ್ಲ ಧರ್ಮಸ್ಥಳದ ಕರ್ಮಕಾಂಡ ಏನು ಅಂದ್ಬಿಟ್ಟು.
ನಮ್ ಮೀಡಿಯಾದಲ್ಲಿ ಏನು ಅಂದ್ರೆ ಇತ್ತೀಚೆಗೆ ಹಿಂದುತ್ವ, ಮಾನವೀಯತೆ ಮರ್ತ್ಬಿಟ್ಟವ್ರೆ.
ಹ್ಞೂ ಸರ್. ಹ್ಮ್ ಹೌದು ಸರ್, ಸತ್ಯ ಸರ್, ಸತ್ಯ ಇದೆ.
ನಮ್ ರಾಜ್ಯದಲ್ಲಿ ಕೋಮು ಗಲಭೆ ಆಗ್ತಾ ಇರೋದಕ್ಕೆ ಮೇನ್ ಕಾರಣನೇ ಈ ಟಿವಿ ಚಾನೆಲ್ಸ್ ಅವರು.
ಸತ್ಯ ನೋಡ ಮೇನ್ ಹೆಂಗ್ ಗೊತ್ತಾ ಸರ್, ನೋಡಕ್ ಹೋಗ್ಬಾರ್ದು. ನೋಡಕ್ ಹೋಗ್ಬಿದ್ರೆ ಅವ ನಿಧಾನಕ್ಕೆ ಹಂಗೆ ಸ್ಟಾಪ್ ಆಗ್ತಾ ಬರ್ತಿದ್ದಾವ. ಹ್ಮ್
ಏನ್ ಮಾಡ್ತಾವ್ರೆ ಸರ್ ಇವ್ರು?
ಅದಕ್ಕೆ ಅದು ಹೇಳ್ತಾರೆ ಸರ್, ಏ ನೋಡಿ ಸತ್ಯಾಂಶ ಇದ್ರೆ ಟಿವಿಯಲ್ಲಿ ಬರ್ತಿತ್ತಲ್ಲ ಸತ್ಯಾಂಶ.
ಏನ್ ಹಾ
ಈಗ ಯೂಟ್ಯೂಬ್ ಅಲ್ಲಿ ಬರ್ತಕ್ಕಂಥ ಸತ್ಯನೋ ಟಿವಿ ನಲ್ಲಿ ಬರ್ತಕ್ಕಂಥ ಸತ್ಯನೋ?
ಅಲ್ಲ, ಮೊನ್ನೆ ಹೇಳ್ತೀನಿ, ಮೊನ್ನೆ ನ್ಯಾಷನಲ್ ಮೀಡಿಯಾದಲ್ಲಿ ಯಾವಾಗ ತೋರಿಸ್ಬಿಟ್ರು, ದಿನ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕುತ್ಕೊಂಡ್ ಮೀಟಿಂಗ್ ಮಾಡೋಣ, ಇಲ್ಲಿ ಸಾವಿರಾರು ಜನ ಬಂದ್ ಸಾಯ್ತಾರೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅವ್ರ ಮೃತದೇಹಗಳನ್ನ ಮಣ್ಣು ಮಾಡಿದ್ವಿ.
ಹೌದು ಸರ್, ಹೌದು.
ಈ ದಾರಿ ತಪ್ಸ ಕೆಲಸ ತಾನೇ ಇದು?
ಹೌದು ಸರ್, ಸಾಕ್ಷಿ ನಾಶ ಮಾಡೋ ಕೆಲಸನೇ ಇದು.
ದಾರಿ ತಪ್ಸ ಕೆಲಸ, ಸಾಕ್ಷಿ ನಾಶ ಮಾಡೋ ಕೆಲಸ ಮಾಡ್ತಾರ ತಾನೆ?
ಹೌದು ಸರ್, ಹೌದು ಹೌದು ಹೌದು.
ತಕ್ಷಣನೇ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಏನೋನೆ ಅವನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಳ್ಳೇಬೇಕು.
ಹೌದು ಸರ್, ಪಡ್ಕೊಳ್ಳೇಬೇಕು. ಅದನ್ನ ಪಡ್ಕೊಳ್ಳಕ್ಕೆ ಬಿಡ್ತಾ ಇಲ್ಲ ಸರ್ ಇವರು.
ಹಾ
ಮೂಡ್ಸ್ಬೇಕು ಸರ್, ನಮ್ದು ಅದೇ ಕೆಲಸ ಮಾಡ್ತಿರೋದು ನಾನು. ಸ್ವಲ್ಪ ಮೊನ್ನೆ ನೋಡಿ ಸಂಜಯ್ ಬಸೆ ಅವರು ಒಂದು ಕೆಟ್ಟ ಕಾಮೆಂಟ್ಗೆ ಸ್ವಲ್ಪ ಹೋಗ್ಬಿಟ್ಟು ವಾರ್ನಿಂಗ್ ಕೊಡ್ಸಿ ಬಂದ್ರು.
ಹಾ
ಆ ತರ ಮಾಡ್ಬೋದಾಗಿತ್ತು, ಬಟ್ ಏನೋ ಅಚಾತುರ್ಯದಿಂದ ಆಗ್ಬಿಟ್ಟಿದೆ.
ಹ್ಮ್
ಅದಕ್ಕೊಂದು ಕೋರ್ಟಲ್ಲಿ ಇದೆ ಸರ್, ಆ ಕೇಸ್ ಬಗ್ಗೆ ಮಾತಾಡೋದು ಬೇಡ. ಬಟ್ ಇಲ್ಲಿ ಸಾವಿರಾರು ಆಗಿದೆ ಸರ್, ನೂರಾರು.
ಹ್ಮ್
ಅವ್ನು ನಾನೇ ಊತ ಹಾಕಿದೆ ಅಂತ ಬಂದಿದ್ದಾನಲ್ಲ, ಇದ್ರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ, ಯಾವ ಚಾನಲ್ ಅಲ್ಲೂ ಮಾತಾಡ್ತಾ ಇಲ್ಲ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸರ್. ನನ್ಗೂ ಇವಾಗ್ಲೂ ಹೇಳ್ತೀನಿ, ಬೆಳ್ತಂಗಡಿ ಪೊಲೀಸವ್ರ ಮೇಲೆ ಯಾವುದೇ ಕಾರಣಕ್ಕೂ ನಂಬಿಕೆ ಇಲ್ಲ.
ಇನ್ನು ಏನ್ ಮಾಡ್ತಾರೆ ಸರ್ ಗೊತ್ತಿಲ್ಲ, ನಮಗೂ ಅದೇ ಅದೇ ಸರ್ ಕಾಡ್ತಾ ಇರೋದು.
ಬೆಳ್ತಂಗಡಿ ಪೊಲೀಸವ್ರ ಮೇಲೆ ಯಾವುದೇ ಕಾರಣಕ್ಕೂ ನಂಬಿಕೆ ಇಲ್ಲ. ಪೇಮೆಂಟ್ ಗಿರಾಕಿಗಳು ಪ್ರತಿಯೊಬ್ರು.
ಹೌದು ಸರ್, ಹೌದು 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 ಹೌದು.
ಅವನನ್ನು ಸ್ಲೋ ಪಾಯ್ಸನ್ ಆಗಿ ಸಾಯಿಸಲ್ಲ ಅಂತ ಏನ್ ಗ್ಯಾರಂಟಿ?
ಅದೇ ಸರ್, ಈ ಸೆಕ್ಯೂರಿಟಿ ಕೊಡೋದೇ ಒಂದು ನಮಗೆ ಇನ್ನ ಹೆಂಗಂತ ಅರ್ಥ ಆಗ್ತಿಲ್ಲ ಸರ್. ಇನ್ ಸರ್ಕಾರ ಏನ್ ಮಾಡುತ್ತೋ ಏನ್ ಕತೆ ದೇವರಿಗೆ ಗೊತ್ತು.
ಇಷ್ಟ್ ದಿನ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸಂಘದಿಂದ ಸಾಲ ಕೊಡ್ತಾ ಇರೋದು ಸಾಲ ಕೊಡ್ತಾ ಇರೋದು ಅಂತ ಜನಗಳನ್ನ ಮುಂಡಾಯಿಸಿದ್ರು. ಇನ್ನೂ ಮುಂಡಾಯಿಸೋದ್ ಬಿಡ್ತಾ ಇಲ್ಲ, ಮನೆ ಹತ್ರ ಗಲಾಟೆ ಮಾಡೋದು.
ಹೌದು ಹೌದು ಸರ್, ಹೌದು. ನಾವ್ ಎಷ್ಟು ಸರ್ ಎಷ್ಟು ಅವೇರ್ನೆಸ್ ಮೂಡಿಸ್ತಾ ಇದೀವಿ ಅಂತ, ದಯವಿಟ್ಟು ಕಟ್ಟಕ್ ಹೋಗ್ಬೇಡಿ, ದುಡ್ಡೆಲ್ಲ ನಮ್ಮ ಮನೆಗೆ, ನಮ್ ದುಡ್ಡು ನಮ್ಗೆ ಕೊಡ್ತಾವ್ರೆ ಇವ್ರು, ಸಾಲ ಎಲ್ಲ ಮನ್ನಾಗಿದೆ ಅಂತ ಎಷ್ಟು ಬಡ್ಕಂತಾರೆ ಸರ್, ಆದ್ರೂ ಸಮೇತ ಕಟ್ತಾ ಸರ್, ಏನ್ ಮಾಡೋದು?
ಹ್ಮ್ ಇಲ್ಲ ಸರ್, ನನ್ಗೇನಾದ್ರೂ ಜನಗಳು ನೋಡ್ಬೇಕು ಸರ್, ನೋಡ್ಬೇಕು ಜನಗಳು.
ಹ್ಮ್ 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 ಸರ್, ಹೌದು ಸರ್, ಹೌದು ಹೌದು.
ಇನ್ನೊಂದ್ಸಲಿ ಇಂಥ ಕೆಲ್ಸಗಳು ಮಾಡಕ್ ಹೆದರ್ಬೇಕು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ
ಎದ್ರಬೇಕು ಸರ್, ಎದ್ರಬೇಕು ಸರ್, ಎದ್ರಬೇಕು ಎದ್ರಬೇಕು.
ಇವತ್ತಿನ ದಿನ ಆಂಧ್ರ ಪ್ರದೇಶದಲ್ಲಿ 5 ವರ್ಷದ ಮಗು ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡೋರೆ.
ಭಾರತವೇ ಸಾಕ್ಷಿಯಾಗಿದೆ.
ಹೌದು, ಅವನು ಹೇಗೆ ಆಸಾಮಿ?
ಹ್ಮ್
ಇತ್ತ ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಅದು ಹೇಳಿ ಸರ್, ಹೇಳಿದ್ರು ಹೇಳಿದ್ರು ಹೇಳಿದ್ರು.
ಇಂಥ ನಮ್ ಸರ್ಕಾರಗಳು ಹೋಗಿ ಹೋಗಿ ಅವ್ರಿಗೆ ಬಕೆಟ್ ಹಿಡಿತಾರೆ.
ಎಂತ ಮಾಡೋದು ಸರ್, ಏನು ಮಾಡಕ್ ಆಗೋದಿಲ್ಲ, ಅವ್ರ ಕರ್ಮ ಅದು.
ಆ
ನಮ್ ಕರ್ಮ ಅವ್ರ ಕರ್ಮ ಸರ್ ಇದು. ಅದ್ನ ಅನುಭವಿಸ್ತಾ ಇದೀವಿ ನಾವು, ಏನ್ ಮಾಡಕ್ ಆಗತ್ತೆ ಸರ್ ನಮ್ ಕೈಲಿ.
100 ಜನ ನಿಮ್ ಜೊತೆಲಿ ಇದೀವಿ, ನೀವ್ ಹೆದರ್ಕೋಬೇಡಿ, ಇನ್ನೂ 1000 ಕೊಲೆ ಮಾಡಿ ನಿಮ್ ಜೊತೆಲೇ ಇರ್ತೀವಿ ಅನ್ನೋ ತರ ಒಬ್ರು ಮಹಾನುಭಾವರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
1000 ಜನ ಸರ್, 100 ಸಾವಿರ ಸಾವಿರ.
1000 ಜನ, great leader of the Karnataka.
ನೋಡಿ ಸರ್, ಇದೆಲ್ಲ ಜನತೆ ಗೊತ್ತಾಗತ್ತೆ, ಬಟ್ ಹೆಸರು ಹೇಳದೆ ನಾವೇನ್ ಬೇಕಾಗಿಲ್ಲ.
ಥೂ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಅದೇ ಜನಾಂಗದ ಒಬ್ಳು ಹೆಣ್ಮಕ್ಳಿಗೆ
ಹೌದು, ಅವನು ಹೇಗೆ ಆಸಾಮಿ?
ಇತ್ತ ಗಂಡ್ಸ್ಗೆ ಗಂಡ್ಸು ಅಲ್ಲ,
ಹ್ಮ್
ಇಷ್ಟೆಲ್ಲ ಅನ್ಯಾಯ ಮಾಡ್ದಾಗ್ಲೂ ಹೋಗಿ 1000 ಜನ ನಾವ್ ನಿಮ್ ಜೊತೆ ನಿಲ್ತೀವಿ ಅಂತಾರಲ್ಲ, ನಾಚಿಕೆ ಆಗ್ಬೇಕು.
ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಆ ಜನಾಂಗದ ನಾಯಕರುಗಳಿಗೂ ಕೂಡ ನಾಚಿಕೆ ಆಗ್ಬೇಕು.
ನೋಡ್ ಅಲ್ಲ ಸರ್, ತಗೊಂಡೋಗಿ ಲೆಟರ್ ಕೊಟ್ರೆ ನೋಡ್ತೀವಿ ಹೇಳಮ್ಮ, ಏನೋ ಸಾಲ ಕೇಳ್ತಾನಾಗತ್ತೆ ಮಾಡ್ತಾರೆ ಸರ್, ಬಿಂಬಿಸ್ತಾರ ಅವ್ರನ್ನ.
ಆ ಜನಾಂಗದ ನಾಯಕರುಗಳಿಗೂ ಕೂಡ ನಾಚಿಕೆ ಆಗ್ಬೇಕು, ಇಂಥ ಒಬ್ಬ ನಾಯಕನ ಬೆಳೆಸ್ತಾ ಇದೀವಿ ನಾವು ಅಂತ.
ಹೌದು ಸರ್. ಹೌದು ಸರ್, ಹೌದು ಹೌದು ಹೌದು, ಸತ್ಯ ಸರ್ ಇದು.
ನಿಜವಾಗ್ಲೂ ಇಂಥ ಸಂದರ್ಭದಲ್ಲಿ ಸರ್ ಆತ್ಮ ಪ್ರಮಾಣವಾಗಿ ಹೇಳ್ತಾ ಇದ್ದೀನಿ, ವೀರಪ್ಪನ್ನು, ಪುಲಂದೇಯಿ, ಡಾಕು ಮಂಗಲ್ ಸಿಂಗ್ ಅಂತವ್ರು ಇಂಥವ್ರು ಇದ್ದಿದ್ರೆ ನಾವು ಹೋಗಿ ನ್ಯಾಯ ಕೇಳಿದ್ರೆ ನ್ಯಾಯ ಕೊಟ್ಟಿರೋರು ಸರ್.
ಕೊಟ್ಟಿರೋ ಸರ್, ಕೊಟ್ಟಿರೋದು.
ನ್ಯಾಯ ಕೇಳಿದ್ರೆ ನ್ಯಾಯ ಕೊಟ್ಟಿರೋರು, ಹೋಗಿ ಹಿಂಗಾಗೈತೆ ಅಂತ ನ್ಯಾಯ ಕೇಳಿದ್ರೆ.
ಹೌದು ಸರ್, ಹೌದು ಹೌದು.
ಸರಿ ಸರ್, ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್?
ಹಾಕಿ ಸರ್, ತಲೆ ಕೆಡಿಸ್ಕೊಬಿಡಿ.
ಆಯ್ತು ಹೇಳಿ ಸರ್, ಆಯ್ತು ಸರ್, ಸರಿ sir, thank you sir, thank you, thank you.
ನಮಸ್ಕಾರ ಸ್ನೇಹಿತರೆ, ಈ ಹಾಡಿನಲ್ಲಿ ಆ ವ್ಯಕ್ತಿ ಏನಾದರೂ ಸರ್ಕಾರಕ್ಕೆ, ಸರ್ಕಾರದ ಅಧಿಕಾರಿಗಳಿಗೆ ಇಲ್ಲ ಪೊಲೀಸರಿಗೆ ಯಾರಿಗನ್ನ ಬೈದಿದ್ರೆ ಅವ್ರ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ ಸಾರಿ, ನಮ್ಮನ್ನು ಕ್ಷಮಿಸಬೇಕು. ಬಟ್ ನಮ್ಮ ಆಕ್ರೋಶ ನೀವು ಅರ್ಥ ಮಾಡ್ಕೊಳ್ಳಿ. ನ್ಯಾಯ ಕೊಡಿಸಬೇಕಾಗಿ ನಿಮ್ಮಲ್ಲಿ ಮನವಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ, ಎಲ್ಲರೂ ಕೈ ಜೋಡಿಸೋಣ. Thank you. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾ ಇರಿ, ಆಡಿಯೋನ ಕೇಳಿಸ್ಕೊತಾ ಇರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. Thank you, thank you, thank you.